ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು ಕನ್ನಡ ವಿರುದ್ಧಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಹತ್ತಿರ, ದೂರ, ಮೃದು, ಒರಟ, ಹೊಸದು, ಹಳೆದು, ನಗು, ಅಳು, ಕಷ್ಟ, ದುಃಖ, ಉತ್ಸಾಹ, ನಿರುತ್ಸಾಹ, ಜಾಣ, ದಡ್ಡ, ಮುಂದೆ, ಹಿಂದೆ, ಪ್ರೀತಿ, ದ್ವೇಷ, ದೊಡ್ಡ, ಚಿಕ್ಕ, ನೆನಪು, ಮರೆವು, ಸಂತೋಷ, ದುಃಖ, ಬಲಶಾಲಿ, ಬಲಹೀನ, ಹಳೆಯದು, ನವೀನ, ಮಿತ್ರ, ಶತ್ರು, ಅಬಲೆ, ಸಬಲೆ, ಅರ್ಪಿತ, ಅನರ್ಪಿತ, ಅಪೇಕ್ಷೆ, ಅನಪೇಕ್ಷೆ, ಅಸಲು, ನಕಲು, ಸಹನೆ, ಅಸಹನೆ, ಆತಂಕ, ನಿರಾತಂಕ, ಉತ್ತೀರ್ಣ, ಅನುತ್ತೀರ್ಣ, ಉತ್ಸಾಹ, ನಿರುತ್ಸಾಹ, ಉತ್ಸಾಹಿ, ಸೋಮಾರಿ, ಜಂಗಮ, ಸ್ಥಾವರ, ಜನಕ, ಜನನಿ, ಚೇತನ, ಅಚೇತನ, ಜಾಗೃತಿ, ಅಜಾಗೃತಿ, ಜ್ಞಾನ, ಅಜ್ಞಾನ, ತೆಗಳು, ಹೊಗಳು, ಅಂತರಂಗ, ಬಹಿರಂಗ, ಬಡವ, ಶ್ರೀಮಂತ, ಬಡತನ, ಸಿರಿತನ, ಪ್ರಾತಃಕಾಲ, ಸಂಧ್ಯಾಕಾಲ, ಪ್ರಾಮಾಣಿಕ, ಅಪ್ರಾಮಾಣಿಕ, ಬ್ರಹ್ಮಚಾರಿ, ಸಂಸಾರಿ, ಸದ್ಗುಣ, ದುರ್ಗುಣ, ಸಮರ್ಪಕ, ಅಸಮರ್ಪಕ, ಮಧುರ, ಕರ್ಕಶ, ಮರ್ಯಾದೆ, ಅವಮರ್ಯಾದೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅತಿ ಉಪಯುಕ್ತ ಮಾಹಿತಿ.